ಇದು ಆ, ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಸಂಘಟನೆಗಳ ಸಂ ಸಂಘರ್ಷ ಸಮಿತಿ ವತಿಯಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಸೊ ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖವಾಗಿ ಯಾಕೆ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ್ವಿ ಅಂದರೆ, ಕಳೆದ ನಾವು ಇಪ್ಪತ್ತು ದಿವಸ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆ ಸಂದರ್ಭದಲ್ಲಿ ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಬಾಧಿಸ್ತಕ್ಕ ಸಮಸ್ಯೆಗಳ ಬಗೆಗೆ ಪ್ರಮುಖವಾಗಿ ಹೇಳಿದ್ವಿ. ಅದರೊಳಗಡೆ ಪ್ರಮುಖವಾಗಿ ಹೇಳಿದಂಥ ಅಂಶ ಏನು ಅಂದರೆ ಗ್ರಾಚ್ಯುಟಿ ಬಗೆಗೆ. ಅಂದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಕೆಲಸ ಮಾಡ್ತಂಥ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಕಡ್ಡಾಯವಾಗಿ ಗ್ರಾಚ್ಯುಟಿ ಕೊಡಬೇಕು ಅನ್ನೋದ್ರ ಬಗೆಗೆ ಆ ಪತ್ರಿಕಾಗೋಷ್ಠಿನಲ್ಲಿ ನಾವು ಒತ್ತಾಯ ಮಾಡಿದ್ವಿ. ಅದಲ್ಲದೆ ಕಂಪ್ಲೀಟ್ ಉಳಿದಂಥ ಬೇಡಿಕೆಗಳು L K G, U K G ಬಗ್ಗೆಗೆ ಮತ್ತು ಪೌಷ್ಟಿಕ ಆಹಾರದ ಬಗೆಗೆ ಈ ಥರ ಅನೇಕ ಸಮಸ್ಯೆಗಳನ್ನ ನಾವು ತಮ್ಮ ಮುಂದೆ ಚರ್ಚೆ ಮಾಡಿದ್ದೀವಿ. ನಾವು ಅದಾದಮೇಲೆ ಒಂದು ಪ್ರಮುಖವಾಗಿ ಗ್ರಾಚ್ಯುಟಿ ಬಗ್ಗೆಗೆ ಪೂರ್ವಾನ್ಯತ ಕೊಡ್ತೇವೆ ಅಂತ ಒಂದು ಆದೇಶ ಮಾಡಿದ್ದಾರೆ. ಆದರೆ ಅದನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ನಿವೃತ್ತಿಯಾದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಕಡ್ಡಾಯವಾಗಿ ನೀಡಬೇಕು ಅನ್ನೋದು ಸ್ಪಷ್ಟೀಕರಣ ಕೊಡಲಿಕ್ಕೆ ಈಗಾಗಲೇ ನಾವು ಕಂಪ್ಲೀಟ್ ಹೇಳಿದ್ದೇವೆ. ಅದ್ರ ಬಗ್ಗೆಗೆ ಅವರು ಇನ್ನೂ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಆಮೇಲೆ ಈ ಏನು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಒಳಗಡೆ ಪ್ರಮುಖವಾದ ಅಂಶ ಏನು ಅಂತಂದ್ರೆ ಪೌಷ್ಟಿಕ ಆಹಾರನೂ ಸಹ ಒಂದು ಪ್ರಮುಖವಾದ ಅಂಶ. ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಪೌಷ್ಟಿಕಾಹಾರ ಏನು ಸರಬರಾಜು ಮಾಡ್ತಾ ಇದ್ದಾರೆ, ಬಹಳ ಕಳಪೆ ಮಟ್ಟದ್ದು. ಅದಕ್ಕೆ ಇವತ್ತು ನೂರಾರು ಕೋಟಿ ರೂಪಾಯಿ ಕಂಪ್ಲೀಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಆ ಮಕ್ಕಳಿಗೆ ಕಂಪ್ಲೀಟ್ ಅದನ್ನು ತಿಂದೆ ಅದನ್ನು ಬಿಸಾಡುವಂಥ ಒಂದು ಪರಿಸ್ಥಿತಿ ಇದೆ. ಅದಕ್ಕೆ ಪ್ರಮುಖವಾದ ಕಾರಣ ಏನು ಅಂದರೆ, I C D S ಒಳಗಡೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಸ್ಥಳೀಯ ಪೌಷ್ಟಿಕಾಹಾರ ಕೊಡಬೇಕು ಅಂತ ವೆರಿ ಸ್ಪೆಸಿಫಿಕ್ ಆಗಿದೆ. ಆದರೆ ಸ್ಥಳೀಯ ಪೌಷ್ಟಿಕಾಹಾರ ಕೊಡ್ತಾ ಇಲ್ಲ, ಬರೀ ಯಾವುದು ನಮ್ಮ ಗೋಧಿ ನುಚ್ಚನ್ನ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಸೊ ಅದರಿಂದ ನಮ್ಮ ಪ್ರಮುಖವಾದ ಬೇಡಿಕೆ ಏನು ಅಂತಂದರೆ, ಏನು ಮಕ್ಕಳಿಗೆ ಫಲಾನುಭವಿಗಳು ಬರ್ತಾರೆ ಮತ್ತು ಗರ್ಭ ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ, ಅವರಿಗೆ ಕಡ್ಡಾಯವಾಗಿ ಸ್ಥಳೀಯ ಪೌಷ್ಟಿಕಾಹಾರನ ಕೊಡಬೇಕು ಅನ್ನೋದನ್ನು ಸಹ, ಉತ್ತಮ ಗುಣಮಟ್ಟದ ಪೌಷ್ಟಿಕಾಹಾರ ಕೊಡಬೇಕು ಅನ್ನೋದನ್ನು ಸಹ ನಮ್ಮ ಒತ್ತಾಯ ಇತ್ತು. ಇನ್ನೊಂದು, ಈಗಾಗಲೇ ರಾಜ್ಯ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ, L K G U K ಜಿನ ಅಂಗನವಾಡಿಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಅದ್ರ ಬಗ್ಗೆಗೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಅಂದರೆ, ಈ ಏನು ಈ ವಿಷಯದಲ್ಲಿ ಎಲ್ಲ ಅಂಗನವಾಡಿ ಸಂಘಟನೆಗಳನ್ನ ಕರೆದು ಚರ್ಚೆ ಮಾಡಿ ಅದರೊಳಗಡೆ ತೀರ್ಮಾನ ತಗೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಸಹ, ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನ ಒಂದು ಪರಿಗಣಿಸದೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಅವರೇ ಏಕಪಕ್ಷೀಯವಾದ ನಿರ್ಣಯ ತಗೊಂಡು ಕಂಪ್ಲೀಟ್ ಈಗ ಆಲ್ರೆಡಿ ಒಂದು ಇನ್ನೂರು ಮೂವತ್ತು ಏನೋ ಅಂಗನವಾಡಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ದಾರೆ, ಮಾಡಿರಲಿ. ಆದರೆ ಒಂದೇನು ಗೊತ್ತಾ, ಅದನ್ನು ಇಡೀ ರಾಜ್ಯದೊಳಗಡೆ ಅನುಷ್ಠಾನಗೊಳಿಸೋದ್ರಲ್ಲಿ ರಾಜ್ಯದ ಎಲ್ಲ ಮಕ್ಕಳಿಗೂ ಸಹ ಆ ಸವಲತ್ತು ಸಿಕ್ಕಬೇಕು ಅನ್ನೋ ದೃಷ್ಟಿಕೋನದಿಂದ, ಯಾಕೆಂದರೆ ಕೇವಲ ಕೆಲವು ಮಕ್ಕಳಿಗೆ ಮಾತ್ರ ಪೌಷ್ಟಿ ಇದನ್ನು L K G U K G ಸವಲತ್ತು ಸಿಕ್ಕಿ ಬರೀ ಇನ್ನೂರ ಮೂವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಸಿಕ್ಕಿ ಉಳಿದಂಥ ರಾಜ್ಯದಲ್ಲಿ ಸಿಕ್ಕದೇ ಇದ್ದರೆ ಅದು ಸಾಮಾಜಿಕವಾಗಿ ಕಂಪ್ಲೀಟು ಸಮತೋಲನವಾದ ಒಂದು ವ್ಯವಸ್ಥೆ ಆಗಿರಲ್ಲ. ಅದನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನೀವು ಅದರ ಬಗೆಗೆ ಎಲ್ಲ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿ, ಮತ್ತು ಅದರೊಳಗಡೆ ನುರಿತವರು ಅನುಭವ ಇದೆ. ಈಗಾಗಲೇ ಕಂಪ್ಲೀಟ್ ಅದ್ರ ಬಗ್ಗೆ ಒಂದು ಪರಿಣಿತರ ಸಮಿತಿನೂ ಮಾಡಿದ್ದಾರೆ. ಆ ಸಮಿತಿ ಒಳಗಡೆ ಅದನ್ನು ಅಂದರೆ ಹಿಂದೆ ಮಾಡಿದರು ನಮ್ಮ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ಅದನ್ನು ಹೇಗೆ ಕಂಪ್ಲೀಟು ಪ್ರಬಲಗೊಳಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳೋದಾದ್ಮೇಲೆ ಯಾವುದೇ ಒಂದು ಅದನ್ನು ಸಮಿತಿನೂ ಸಹ ರಚನೆ ಆಗಿಲ್ಲ. ಅದನ್ನು ಸಹ ನಾವು ಚರ್ಚೆಯಲ್ಲಿ ತಗೊಳ್ಬೇಕು ಅನ್ನೋ ಒಂದು ಒತ್ತಾಯನೂ ಸಹ ಇದೆ. ಇದಲ್ಲದೆ ಬಹಳ ಬೇಸರದ ಸಂಗತಿ ಏನು ಅಂತಂದರೆ, ಮಂತ್ರಿಗಳು ಏನು ಅಂದರೆ ಎಲ್ಲವನ್ನೂ ಸಹ ಏಕಪಕ್ಷೀಯವಾದ ನಿರ್ಣಯ ತಗೊಳ್ತಾರೆ. ಏಕಪಕ್ಷೀಯವಾದ ನಿರ್ಣಯ ತಗೊಳೋದ್ರಿಂದ ಏನಾಗಿದೆ, ಇವತ್ತು ನಾವು ಸಮಗ್ರವಾಗಿ ಏನು ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಇವತ್ತು ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನೀವು ಅದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಿ ಯೋಚನೆ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲೂ ಸಹ ನಮ್ಮ ಎಲ್ಲ ಸಂಘಟನೆಗಳು ಅದನ್ನು ಒತ್ತಾಯ ಮಾಡಿದ್ದೇವೆ. ಸೊ ಈ ಹಿನ್ನೆಲೆ ಒಳಗಡೆ ಒಂದು ಕೂಡಲೇ, ಯಾಕೆಂದರೆ ಎಷ್ಟು ಅಡಮೆಂಟಾಗಿದ್ದಾರೆ ಮಂತ್ರಿಗಳು ಅಂತಂದರೆ ಅಯ್ಯಮ್ಮ ಸಿಕ್ಕಾಪಟ್ಟೆ. ಯಾಕೆಂದರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಅವರೊಬ್ಬರೇ ಇರೋದ್ರಿಂದ ಒಂದಿರುವಂಥ ಬಹಳ ಪ್ರತಿಷ್ಠೆ ಏನು ಬಂದಿದೆಯೇನೋ ಗೊತ್ತಿಲ್ಲ ನನಗೆ. ಒಂದು ಅವ್ರಿಗೇನಾಗಿದೆ ಅಂತಂದರೆ ನಾವು ಕುತ್ಕೊಂಡು ಚರ್ಚೆ ಮಾಡಿ, ಇದು ಕೇವಲ ಅವ್ರು ಏನು ಅಂತಂದರೆ ವರಲಕ್ಷ್ಮಿ ನೀವು ಬನ್ನಿ, ವರಲಕ್ಷ್ಮಿ ಒಬ್ಬರೇ ಅಲ್ಲ, ಇವತ್ತು ಸಂಘಟನೆ ವರಲಕ್ಷ್ಮಿ ಹುಟ್ಟೋದಕ್ಕೆ ಮೊದಲು ನಾನು ಸಂಘಟನೆ ಮಾಡಿದ್ದೀನಿ. ಕುತ್ಕೊಂಡು ಕೇಳಬೇಕು, ಕೇಳಿ ಕಂಪ್ಲೀಟು ಒಬ್ಬರನ್ನ ಏಕಪಕ್ಷ ಪ್ರಜಾಪ್ರಭುತ್ವದಾಗ ಎಲ್ಲರನ್ನೂ ಕೇಳಬೇಕಾಗ್ತದೆ. ಇಲ್ಲದೆ ಹೋದರೆ ಅದು ಖಂಡಿತವೂ ಸಹ ಏಕಪಕ್ಷೀಯವಾದ ಧೋರಣೆ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಪ್ರಮುಖವಾಗಿ ಈ ಬೇಡಿಕೆಗಳನ್ನ ಈಡೇರಿಸೋ ಜೊತೆಗೆ ಮಂತ್ರಿಗಳ ಒಡೆದು ಹಣ ನೀತಿ ವಿರೋಧನೂ ಸಹ ನಾವು ಬರುವ ಹತ್ತೊಂಬತ್ತನೇ ತಾರೀಕು, ಈ ತಿಂಗಳ ಹತ್ತೊಂಬತ್ತನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.